chikkamagaluru ಜಿಲ್ಲಾ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಗುಂಪು ಆಟಗಳ ಕ್ರೀಡಾಕೂಟ ಬೀರೂರು ಶೈಕ್ಷಣಿಕ ವಲಯದ laksmisha ಜನ್ಮಸ್ಥಳ ದೇವನೂರಿನಲ್ಲಿ 24.9.2024ರ ಬೆಳಗ್ಗೆ 9:30ಕ್ಕೆ ನಡೆಯಲಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಅವರು ಮನವಿ ಮಾಡಿದರು.
ಎಲ್ರಿಗೂ ನಮಸ್ಕಾರ. 2024-25ನೇ ಸಾಲಿನ ಹಿರಿಯ ಪ್ರಾಥಮಿಕ ಶಾಲೆಗಳ ಜಿಲ್ಲಾ ಮಟ್ಟದ ಗುಂಪು ಆಟಗಳ ಕ್ರೀಡಾಕೂಟವನ್ನು ಕನ್ನಡ ಸಾಹಿತ್ಯದ ಹೆಮ್ಮೆಯ ಕವಿ ಲಕ್ಷ್ಮೀಶರವರ ಹುಟ್ಟೂರಾಗಿರ್ತಕ್ಕಂಥ ದೇವನೂರಿನಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಇದರ ಸಾರಥ್ಯವನ್ನು ನಮ್ಮ ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಜಿ.ಕೆ. ಪುಟ್ಟರಾಜ್ ಸರ್ ಅವರು ವಹಿಸಿಕೊಂಡು ಮಾರ್ಗದರ್ಶನವನ್ನು ನೀಡಿ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮ DDPI ಸಾಹೇಬರ ನಾಯಕತ್ವದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಹಾಗೂ ಎಲ್ಲ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವನೂರು ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು, SDMC ಅವರು, ವಿಶೇಷವಾಗಿ ದೇವನೂರು ಭಾಗದ ಹತ್ತಳ್ಳಿ ಗ್ರಾಮದ ಎಲ್ಲ ದಾನಿಗಳ ಸಹಕಾರದಿಂದ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ದೇವೆ. ನಮ್ಮ ಕ್ರೀಡಾಕೂಟ ಬೆಳಗ್ಗೆ 8:30ಕ್ಕೆ laksmisha ದೇವಸ್ಥಾನದಿಂದ ಭವ್ಯವಾದ ಮೆರವಣಿಗೆಯಲ್ಲಿ ಪೂರ್ಣಕುಂಭ ಸ್ವಾಗತದೊಂದಿಗೆ ಮೆರವಣಿಗೆ ಪ್ರಾರಂಭವಾಗ್ತದೆ. ಅದೇ ಮೆರವಣಿಗೆಯನ್ನು ಹೊರಟು ಡ್ರೋನ್ ಕ್ಯಾಮ್ರಾದ ಚಿತ್ರೀಕರಣದೊಂದಿಗೆ laksmisha ಪ್ರೌಢಶಾಲೆಯ laksmisha ಕ್ರೀಡಾಂಗಣದಲ್ಲಿ ಈ ಕ್ರೀಡಾಕೂಟ ನಡೀತಾ ಇದೆ. ಗುಂಪು ಆಟಗಳಾಗಿರ್ತಕ್ಕಂಥ 5 ಗುಂಪು ಆಟಗಳು ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್, ಖೋಖೋ ಮತ್ತು ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಗಳು ನಡೆಯಲಿದ್ದು, ಈ 5 ವಿಧದ ಗುಂಪು ಆಟಗಳಿಗೆ ಪ್ರತಿ ವಿಭಾಗಕ್ಕೂ ಎರಡೆರಡು ಅಂಕಣಗಳನ್ನು ಸಿದ್ಧಗೊಳಿಸಿ ನುರಿತ ತೀರ್ಪುಗಾರರನ್ನು ಅಲ್ಲಿಗೆ ನಿಯೋಜನೆಯನ್ನು ಮಾಡಿ ವ್ಯವಸ್ಥಿತವಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. NR ಪುರ, ಕೊಪ್ಪ, ಶೃಂಗೇರಿ, ಮೂಡಿಗೆರೆ, ಕಳಸ ಭಾಗದಿಂದ ಬರ್ತಕ್ಕಂಥ ಕ್ರೀಡಾಪಟುಗಳಿಗೆ ಉಳಿಲಿಕ್ಕೆ ಬಾಲಕಿಯರಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ, ಬಾಲಕರಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ದೇವನೂರಿಗೆ ಬರ್ತಕ್ಕಂಥ ಮಾರ್ಗ ಅಂತಂದರೆ NR ಪುರ, ಎನ್ ಆರ್ ಪುರದವರು ತರೀಕೆರೆ ಮೂಲಕ ತರೀಕೆರೆ, ಕಡೂರು, ಕುಪ್ಪಾಳು ಮೇಯ್ನ್ ರೋಡು ಏನು ರಾಷ್ಟ್ರೀಯ ಹೆದ್ದಾರಿ ಇದೆ, ಕುಪ್ಪಾಳಿನಲ್ಲಿ ಕಟ್ಟಾಗಿ ದೇವನೂರಿಗೆ 6 ಕಿಲೋಮೀಟ್ರ್ ದೂರದಲ್ಲಿ ದೇವನೂರಿದೆ. ಅಲ್ಲಿ ದೇವನೂರು laksmisha ಪ್ರೌಢಶಾಲೆಯ ಮೈದಾನ ಅಂತ ಕೇಳಿದರೆ ಯಾರಾದರೂ ಕೂಡ ಹೇಳ್ತಾರೆ. ಹಾಗೆ ಮೂಡಿಗೆರೆ, ಶೃಂಗೇರಿ, ಕೊಪ್ಪ ಇವರು chikkamagaluru ಮಾರ್ಗವಾಗಿ ಬಂದು ರಾಷ್ಟ್ರೀಯ ಹೆದ್ದಾರಿನ ಮೂಲಕ ಸಖರಾಯಪಟ್ಟಣಕ್ಕೆ ಬಂದು ಸಖರಾಯಪಟ್ಟಣದಿಂದ 22 ಕಿಲೋಮೀಟರ್ ದೂರದಲ್ಲಿ ಬಂದರೆ ದೇವನೂರು ಸಿಗ್ತದೆ. ದೇವನೂರು ಇವರಿಗೂ ಕೂಡ ಭಾಳ ಕ್ಲಿಯರ್ ಆಗಿ ರೂಟ್ ಇದೆ. ಶೃಂಗೇರಿ, ಕೊಪ್ಪ, ಮೂಡಿಗೆರೆ, ಚಿಕ್ಕಮಗಳೂರಿನವರು ಸಖರಾಯಪಟ್ಟಣ ಬಂದು ಬರಬೇಕು ದೇವನೂರಿಗೆ. ಎನ್ ಆರ್ ಪುರ, ತರೀಕೆರೆ, ಬೀರೂರು ಮತ್ತು ಕಡೂರಿನವರು ಕಡೂರು ಬಂದು ಕಡೂರಿನ ಮುಂದೆ ಕುಪ್ಪಾಳ ಅಂತೇಳಿ ಅರಸೀಕೆರೆ ಮೇನ್ ರೋಡಲ್ಲಿ ಸಿಗುತ್ತೆ. ಕುಪ್ಪಾಳ ಹತ್ರ ಡಿವಿಯೇಷನನ್ನು ತಗೊಂಡು ಬಲಭಾಗದಲ್ಲಿ ಅವರು ದೇವನೂರಿಗೆ ಬರಬೇಕಾಗ್ತದೆ. ಈ ಕ್ರೀಡಾಕೂಟಕ್ಕೆ ಎಲ್ಲ ನಮ್ಮ ಬೀರೂರು ವಲಯದ ಎಲ್ಲ ನಮ್ಮ ದೈಹಿಕ ಶಿಕ್ಷಣ ವಿಭಾಗದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ನಮ್ಮ BEO ಕಚೇರಿಯ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳ ಕಚೇರಿ, ಎಲ್ಲ CRP, BRP, ECO ಮಿತ್ರರು, ಇಡೀ ಇಲಾಖೆಯ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಚೆಂದ ಕಾಣಿಸ್ಲಿಕ್ಕೆ ನಾವೆಲ್ಲರೂ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಎಲ್ಲರಿಗೂ ಬೀರೂರು ನಮ್ಮ ಹೆಮ್ಮೆಯ ಬೀರೂರು ಕ್ಷೇತ್ರಕ್ಕೆ ನೀವೆಲ್ಲ ಆಗಮಿಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತವನ್ನು ಬಯಸ್ತೇನೆ. ಕ್ರೀಡಾಕೂಟ ನಡೀತಕ್ಕಂಥದ್ದು ದಿನಾಂಕ 24/9/2024 ಮಂಗಳವಾರ, ನಾಳೆನೇ ಮಂಗಳವಾರ ಕ್ರೀಡಾಕೂಟ ನಡೀತದೆ. ನಾವು ವೇದಿಕೆ ಕಾರ್ಯಕ್ರಮವನ್ನು ಭಾಳ ಸರಳೀಕರಣ ಮಾಡಿದ್ದೇವೆ. 10:15ಕ್ಕೆ ನಾವು ಕ್ರೀಡಾಕೂಟಕ್ಕೆ ವೇದಿಕೆಯನ್ನು ಬಿಟ್ಟುಕೊಡ್ಲಿಕ್ಕೆ ತಯಾರಿದ್ದೇವೆ. ಭಾಳ ಸರಳವಾದ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಎಲ್ಲ ಚುನಾಯಿತ ಪ್ರತಿನಿಧಿಗಳು ಬೇಗ ಬರಲಿಕ್ಕೆ ಹೇಳಿರೋದ್ರಿಂದ ಎಲ್ಲ ಕ್ರೀಡಾಪಟುಗಳು ಬೇಗನೆ ನಮಗೆ 9 ಗಂಟೆ ಒಳಗಡೆ ಇಲ್ಲಿ 8:30 ಹಂಗೆ ರೀಚ್ ಆಗಿ 8:30ಯಿಂದ 9 ಗಂಟೆವರೆಗೆ ತಿಂಡಿ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. 9 ಗಂಟೆ ನಂತರ ನಾವು ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಆಗಮಿಸಬೇಕು, ನಮ್ಮ ಈ ಕ್ರೀಡಾಕೂಟಕ್ಕೆ ಸಲಹೆ ಮತ್ತು ಮಾರ್ಗದರ್ಶನವನ್ನು ನೀಡಬೇಕು ಅಂತೇಳಿ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಉಪ ನಿರ್ದೇಶಕರಾದ ಪುಟ್ಟರಾಜು, ಟಿಆರ್ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳಾದ ಪಾಲಾಕ್ಷಮೂರ್ತಿ, ಡಯಟ್ ಉಪನ್ಯಾಸಕರಾದ ಜ್ಞಾನಮೂರ್ತಿ, ಬೀರೂರು ಶೈಕ್ಷಣಿಕ ವಲಯದ ದೈಹಿಕ ಶಿಕ್ಷಣಾಧಿಕಾರಿಯಾದ ಜಯದೇವಪ್ಪ, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬೈರೇಗೌಡ, ಉಪಾಧ್ಯಕ್ಷ ಜಗದೀಶ್, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಯಮುನಾ, ಕಾರ್ಯದರ್ಶಿ ಅಶೋಕ್ ಮುಂತಾದವರು ಉಪಸ್ಥಿತರಿದ್ದರು.